ಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಈ ದಿವಸ ಶ್ರಾವಣ ಮಾಸದಲ್ಲಿ ಇಲ್ಲಿ ನಡೀತಿರ್ತಕ್ಕಂಥ ಹೈದರಾಬಾದಿನ ಅತ್ತಾಪುರದ ರಾಷ್ಟ್ರೀಯ ಬಸವದಳ ಆಶ್ರಯದಲ್ಲಿ ನಡೀತಿರ್ತಕ್ಕಂತಹ ಪ್ರವಚನದ ಸಂದರ್ಭದಲ್ಲಿ ರಾಷ್ಟ್ರೀಯ ಬಸವದಳ ಅತ್ತಾಪುರದವರು ಜನಗಳಿಗೆ ಬೇಕಾಗಿರ್ತಕ್ಕಂತಹ ರಕ್ತದಾನ ಶಿಬಿರವನ್ನು ಇಲ್ಲಿ ಏರ್ಪಡಿಸಿದ್ದಾರೆ. ಅದರಲ್ಲೂ ಸಹ ಈ ದಿವಸ ಸುಮಾರು ಎಂಬತ್ತು ಜನ ರಕ್ತದಾನವನ್ನು ಮಾಡಿರ್ತಕ್ಕಂಥದ್ದು ಬಹಳ ದೊಡ್ಡ ಶ್ರೇಷ್ಠತೆ. ಈ ಕೆಲಸವನ್ನು ಮಾಡ್ತಿರ್ತಕ್ಕಂತಹ ನಮ್ಮ ಅತ್ತಾಪುರದ ರಾಷ್ಟ್ರೀಯ ಬಸವದಳದ ಎಲ್ಲ ಪದಾಧಿಕಾರಿಗಳು, ನಮ್ಮ ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರೂ ಸಹ ಇದಕ್ಕೆ ಬಹಳ ಶ್ರಮಪಟ್ಟು ಕೆಲಸಗಳನ್ನು ಮಾಡಿದ್ದಾರೆ. ಮನುಷ್ಯನ ಜೀವನದಲ್ಲಿ ಸಾಮಾಜಿಕ ಕಳಕಳಿಯ ಕೆಲಸಗಳು ಬಹಳ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು. ಭೌತಿಕ ಕಟ್ಟಡಗಳನ್ನು ಕಟ್ಟುವುದಕ್ಕಿಂತ ಮನುಷ್ಯನಿಗೆ ಮನುಷ್ಯತ್ವದ ಕೆಲಸಗಳನ್ನು ಮಾಡ್ತಕ್ಕಂಥ ಕ್ರಿಯೆಗಳನ್ನು ಮಾಡಿದಾಗ ಮಾತ್ರ ನಮ್ಮ ಮನಸ್ಸಿಗೂ ಆನಂದ ಇರ್ತದೆ, ದೇವರಿಗೂ ಸಹ ಆನಂದ ಇರ್ತದೆ. ಆ ಕೆಲಸವನ್ನು ಬಸವ ತತ್ವದ ಆಧಾರದ ಮೇಲೆ, ಬಸವಣ್ಣನ ಕೃಪಾಶೀರ್ವಾದದ ಮೇಲೆ ಈ ರಾಷ್ಟ್ರೀಯ ಬಸವದಳದವರು, ಅತ್ತಾಪುರದವರು ರಾಷ್ಟ್ರೀಯ ಬಸವದಳದವರು ನಡೆಸ್ತಾ ಇದ್ದಾರೆ. ಈ ಕಾರ್ಯ ಪ್ರತಿ ವರ್ಷ ಹೀಗೆ ಸುಗಮವಾಗಿ ನಡೀಲಿ ಅಂತೇಳಿ ಆ ಬಸವ ತಂದೆಯಲ್ಲಿ ಪ್ರಾರ್ಥಿಸ್ತೇನೆ. ಹಾಗೂ ಈ ಕಾರ್ಯಕ್ರಮ ನಡೆಸ್ತಿರ್ತಕ್ಕಂಥ ಅತ್ತಾಪುರದ ರಾಷ್ಟ್ರೀಯ ಬಸವದಳದ ಅಧ್ಯಕ್ಷರಿಗೂ ಮತ್ತು ಈ ಬ್ಲಡ್ ಡೊನೇಷನ್ ಅನ್ನು ಸ್ವೀಕರಿಸ್ತಿರ್ತಕ್ಕಂತಹ ಆ ಸಂಸ್ಥೆಯವರಿಗೂ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಸರ್ವರಿಗೂ ಶರಣಾರ್ಥಿ. ಎಷ್ಟು ಕ್ರಿಯೇಟ್ ಹಾಕು ಎಲ್ಲ ಕಡೆ ಅಧ್ಯಕ್ಷರು ಕೊಡು, ಅದು ನಮ್ಮ ಕಳಿಸ್ಕೊಡು. ಕೊಡ್ರಿ, ಸುಮ್ಮನೆ ಇರು, ಹೋಗೋದಿಲ್ಲ. ನೀವೇ ಡೊನೇಟ್ ಮಾಡ್ತೀರಿ, ನೀವು ಕೊಡ್ರಿ.